ನಾಲ್ಕು ಸಾವಿರ ಹಂಗೆ ಲಾಟಕ್ ಲಾಟ ಕೇಳತ್ತಾರ ಅವರು.
ಸುಮ್ಮ ಇದ್ ಬಿಡು, ಹಂಗ ರೊಕ್ಕ ಕೊಡ್ಬೇಡ ಸುಮ್ಮ.
சும்மா ஒன்றும் ஒழுக்காண்டா நீ.
ಇನ್ನ ಏನ ಖುಷಿದಿಂದ ಪ್ರೇಮದಿಂದ ಇರತ್ತ. ಏ ಯೂಸ್ ಮಾಡ್ಕೊಂಡು ಬಿಡ.
இந்த ஒரு இந்த ஒன்று ரெண்டு மூணு மூணு குட்டி தான் இருக்குது.
ಇದು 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 ಕೈ ಹೊಡಿ, ಇದು ಇದು ಮಾಡಿ ಹಾಕದ್ ಕಟ್ಟ ನೋಡಿ. ಹಂಗ ಹೇಳ್ತಿ. ಏ ಹಾಕ್ಲಿ ಬಿಡು, ಬ್ಯಾಡ ಹೋಣ, ಎಲ್ಲಿ ಕುಡಿ ಹೋಲಿ. ಇವನೇನ ನಂದೇನ ಮನೆಗೆ ಸಂಡೆ ಗಿಂಡ ಮೈಸ್ತೀನಿ ಒಯ್ದು
ಹಂಗಂದಾಗ ಯಾವ
ವಯಸ್ಸಿನ ನೋಡ. ಏನೇನು ಕೆಲಸ ನಮ್ದು ಲುಸ್ಕ ಮಾಡ್ಕೊಂಡು ಕೊಟ್ರೆ ಏನು ಲಾಭ ಅದ?
ನಮಸ್ಕಾರ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದ್ರಿ ಅಂತ ಅನ್ಕೊಂಡಿದೀನಿ. ಇವತ್ತು ನಾವು ಬಂದಿದ್ದ Basavana Bagewadi ಕುರಿ ಸಂತೆಗೆ. Basavana Bagewadi ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ ನನ್ನಿಂದ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ Subscribe ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರೀ ಒಳಗಡೆ ಹೋಗೋಣ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದದ ಅಂತ ಹೇಳಿ ಚೆಕ್ ಮಾಡೋಣ ಅಂತ. Basavana Bagewadi ಮಾಡಿದಾಗ ಆಲ್ಮೋಸ್ಟ್ ನಿಮಗೆ ಮೇಕೆಗಳು ಜಾಸ್ತಿ ಸಿಗ್ತವೆ. ಅದು ಬಿಟ್ರೆ ಮೋಳಿ ಜಾತಿದ ಮರಿ, ಅದು ಬಿಟ್ರೆ ನಿಮ್ಗೆ yalaga ಮರಿ ಕೆಂದ. ಬರ್ರಿ ನೋಡೋಣ.
ಊಟ ಮಾಡಿದ್ರೆ ನಡೀತ.
ಸ್ವಲ್ಪ ನಿಂದ್ರ ಹಿಡ್ಕೋಣ ಒಂದು ಸ್ವಲ್ಪ.
ಅವ್ರದ್ದು ನಮ್ಮದು ಕೇಳ್ರಿ ಮತ್ತೆ ಅವ್ರದ್ದು
ಎರಡು ಇದ್ವಲ್ಲ ಅಣ್ಣ ಬೆಳಿಗ್ಗೆ ಬೆಳಗ್ಗೆ ಎರಡು ಮರಿ ಇದ್ವಲ್ಲ ಇವು? ಒಂದೇನು ಮಾಡಿದ್ರಿ? ಮೂವತ್ತೈದು ಕೊಟ್ರೆ ಎಷ್ಟು ಎಷ್ಟು ತಿಂಗಳಿದ್ರಿ ಅದು? ಅದು ಎಷ್ಟು ತಿಂಗಳಿದಿತ್ತು ಅದು? ಎಷ್ಟಲ್ಲ ಹಾಕಿತ್ತ?
ಎರಡು ಜೋಡಿ ಆತ ಒಯ್ರಿ.
ಹಾಂ, ಇದನ್ನು ಎರಡಲ್ಲ.
ಬಟ್ಟೆ ಬರ್ದ
ಇದೇನು ಹೇಳಿರಿ ವ್ಯಾಪಾರ? ಮೂವತ್ತೈದು ಸಾವಿರ.
ಏನು
ಮೂವತ್ತೈದು ಸಾವಿರ ರೂಪಾಯಿ ಅಂತ ನೋಡಿ.
ಕಾಲು ಬಿಡೋಕೇನು ಇದಿಲ್ಲ.
ಅದರ ಸ್ವಲ್ಪ ಕಾಕ ಒಂದು ಸ್ವಲ್ಪ ಸರಿ.
ಅವ್ರೇ
ಯಾವ ಯಾವ ಸಂತಿಗೆ ಅಡ್ಡಾಡ್ತೀರಿ? ಯಾವ ಯಾವ ಸಂತಿಗೆ ಅಡ್ಡಾಡ್ತೀರಿ? ಹಾಂ ಹಾಂ, ಅಮೀನಗಡ, Bagewadi. ನೋಡಿರಿ ನಂದು ವಿಡಿಯೋ ಕೆರೂರ್ದೆ? ನೋಡಿಲ್ಲ ನೀ? ನಿಮ್ಮ ಹೆಸರು? ಮೌಸಿನ ಕಲಾದಿಗಿ. ಫೋನ್ ನಂಬರ್? ಹ್ಞೂ ಒನ್ ಫೋರ್. ಒಟ್ಟು ಇವರ ಎಲ್ಲ ಸಂತಿಗೆ ಅಡ್ಡಾಡ್ತಾರ. ಯಾವುದಾದ್ರೂ ಮೇಕೆ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಎಲ್ಲ ವ್ಯಾಪಾರ ಮಾಡಿಸ್ಕೊಡ್ತಾರೆ ನಿಮಗೆ.
ಏ ಹದಿಮೂರುವರೆಗೆ ಎಡ ಹೋಯ್ತೀರ? ಹದಿಮೂರುವರೆಗೆ ನೀ ಅಂದ್ರೆ ಕೊಡ್ತೀನಿ, ಈಗ ಕೊಡ್ತೀನಿ, ಇರ್ಲಿ.
ಎಷ್ಟಕ್ಕೆ ವ್ಯಾಪಾರ ಆದವ ನೀವು? ಹನ್ನೆರಡುವರೆದಾಗ. ಎಷ್ಟದವಣ್ಣ ಮರಿವು? ಹದಿನೈದಾ?
ಏಸ್ ಮರಿ ಅದಾವ ನಾವು? ಎಷ್ಟು ಅದಾವ ಮರಿ? ಎಷ್ಟಕ್ಕಾದ್ರೆ? ಒಂಬತ್ತು ಸಾವಿರದ ನಾಲ್ಕುನೂರು ವ್ಯಾಪಾರ ಆಗಿದೆ ನೋಡಿ ಮರಿ. ಹೋಗೋಣ ಯಜಮಾನ್ರಿ. ಎಷ್ಟು ಅದಾವ ಇವು? ಹಾಂ, ಹದಿನೇಳು. ಏನು ಹೇಳಿರಿ ವ್ಯಾಪಾರ? ವ್ಯಾಪಾರ ಏನು ಹೇಳಿರಿ? ಹನ್ನೆರಡುವರೆ. ಏನು ಬೇಡ ಹೊಂಟಾರ್ರಿ ಯಾರ? ಬೇಡಾಕತ್ತಾರ್ರಿ ಯಾರು ಬೇರೆರ? ಎಷ್ಟಕ್ಕ? ಹತ್ತುವರಿದಂಗೆ ಬೇಡ. ಹತ್ತುವರೆ, ಎಂಟೂವರೆ, ಎಂಟೂವರೆ, ಎಂಟೂವರೆದಂಗೆ ಬರೋಂಗಲ್ರಿ. ಯಾವ ಯಾವ ಸಂತಿಗೆ ಹೋಗ್ತೀರಿ ನೀವು? ಇದ ಒಂದ ರೈತರೇನ್ರಿ ನೀವು? ಒಟ್ಟ ಕಾಯಂ ಇದ ಒಂದ ಸಂತಿಗೆ ಬರ್ತೀರಿ. ನಿಮ್ಮ ಹೆಸರು? ನಿಮ್ಮ ಹೆಸರು? ಯೂಟ್ಯೂಬ ಹೆದರ್ಬೇಡ್ರಿ ಯೂಟ್ಯೂಬ. ಹಾಂ, ಬೀರಪ್ಪ. ಫೋನ್ ನಂಬರ್ ರೀ? Phone number number seven zero nine zero six zero six double one seven. ಹೆಸರು ಯಲ್ಲಪ್ಪ ತಳವಾಳಿ. ಯಾವ ಯಾವ ಸಂತಿಗೆ ಹೋಗಿರ್ತೀನಿ? ಹಾಂ ಹಾಂ ರೀ. ಹಾಂ, ಕೆರೂರಿಗೆ ಹೋಗ್ತೀರಿ. ಒಟ್ಟು ನಾಲ್ಕೈದು ಸತಿ ಅಡ್ಡಾಡ್ತೀರಿ. ಮುದೋಳಕ್ಕ ಇಲ್ಲ ಅಲ್ರಿ? ಫೈನಲ್ ಕೊಡೋದ ಹತ್ತುವರೆ ಆದ್ರೆ ಕೊಡ್ತೀರಿ. ಚೆನ್ನಾಗದವ್ರಿ ಮರಿ. ಏಸದಾವ ನಮ್ಮ ಮರಿ ಇವು?
ಇಪ್ಪತ್ತ್ಮೂರು ಮರಿ ಐತಿ.
ಇಪ್ಪತ್ತ್ಮೂರು. ಏಳು ಸಾವಿರ ರೂಪಾಯ್ದಂಗೆ ಬಿಡಾತಾರ.
ಹ್ಞೂ ಏಳುವರೆ ನಾಲ್ಕು.
ನೀವು ಕೊಡೋದ ಏಳುವರೆ. ಯಾರದ್ರ ಆಡಿವು ಬಾಣ? ಎಷ್ಟಲ್ಲಾಗದಾವು?
ತೋರಿ ಹಾಲು ಹಾಕ್ಯಾವ್ರಿ ಹಸು ಹಸು ಹಾಲು ಹಾಕ್ಯಾವ್ರಿ.
ಹಾಂ, ಅಲ್ಲ ಎಲ್ಲ ಗಬ್ಬದಾವ?
ಏ ಬಡ್ಡದವ್ರಿ ಗಬ್ಬಿಲ್ಲ.
ಬಡ್ಡದ ಹೌದವ. ಏನು ಹೇಳಿರಿ ವ್ಯಾಪಾರ?
ಅವು ಹನ್ನೊಂದರ ಹಂಗೆ ಹೇಳ್ಯಾವ್ರಿ.
ಹನ್ನೊಂದರಂಗ. ಏನು ಎಷ್ಟಕ್ಕೆ ಬೇಡ ಹೊಂಟಾರ್ರಿ?
ಹೇಳ್ತಾರೆ ಒಂಬತ್ತುವರೆ ಒಂಬತ್ತುವರೆ ಹತ್ತು ಬರ್ತಾರೆ.
ಹಾಂ, ಒಂಬತ್ತುವರೆ, ಹತ್ತು ಸಾವಿರದಂಗೆ ಬೇಡಾತಾರ.
ಯಾವ ಊರು ಸಂತಿಗೆ ಹೋಗಿರ್ತೀರಿ? ಎಲ್ಲ ಕಡೆ ಅಂದ್ರೆ ಹೇಳಿ ನೋಡ್ರಿ ನಿಮ್ಮ ಸಂತೆ ಹೆಸರು. ಹಾಂ
ಮಹಾರಾಷ್ಟ್ರ ಹೋಗ್ತೇವ್ರಿ, ಮಿರಾಜು, ಅಥಣಿ, ಜತ್ತು ಎಲ್ಲ ಹೋಗ್ತೇವೆ.
ಹಾಂ ಹತ್ತನಿ ಜಂತ ಆ ಕಡೆನೂ ಹೋಗ್ತೀರ ನೀವು? Okay okay okay. ಹೇಳಿರಿ, ಈ Basavana Bagewadi ದ ವಿಶೇಷ ಏನು ರೀ ಸಂತಿದ?
ಹ್ಞೂ ರೀ. ಏನಿಲ್ಲ ರೀ.
ದೊಡ್ಡ ಸಂತಿನ?
ಹಾಂ, ದೊಡ್ಡ
ಯಾವ ಯಾವ ಕಡೆಯಿಂದ ಗಾಡಿ ಬಂದಿರ್ತಾವೆ?
ಎಲ್ಲ ಕಡೆ ಮಹಾರಾಷ್ಟ್ರ, ಈ ಕಡೆ ಬೆಂಗಳೂರು, ಮೈಸೂರು, ಆಂಧ್ರ.
ಮೈಸೂರು, ಆಂಧ್ರ, ತಮಿಳ್ನಾಡು, ಮದ್ರಾಸ್ ಎಲ್ಲ ಕಡೆದ ಗಾಡಿ ಬಂದಿರ್ತಾವನ್ರಿ.
ಹಾಂ, ಎಲ್ಲ ಕಡೆ.
ಸದ್ಯಕ್ಕೆ ಏಸ್ ಮರಿ ತೊಗೊಂಬಂದಿದ್ರಿ?
ಈಗ ಭಾಳ ತಂದಿಲ್ಲ, ಭಾಳ ಜನ ಕಮ್ಮಿ ಐತಿ, ಅದಕ್ಕೆ ಒಂದು ಹದಿನೈದು ಅದಾವೆ ರೀ.
ಅಚ್ಚಾ, ಯಾವುದು ವ್ಯಾಪಾರ ಆಗ್ಯಾವ?
ಇನ್ನೂ ಇಲ್ಲ ರೀ.
ಏನೂ ಇಲ್ಲ ಅಲ್ರಿ? ಒಟ್ಟು ಬೇಡ ಹೋಗ್ಯಾರ. ಚುಕರ ಏನು ಹೇಳಿ ವ್ಯಾಪಾರ? ಯಾರ್ದ್ರಿ? ಅಣ್ಣಾರ ಅದಾರ ಅಣ್ಣಾರ? ಚುಕರ ಏನು ಹೇಳಿರಿ ವ್ಯಾಪಾರ? ಹತ್ತುವರಿದಂಗ. ಎಷ್ಟು ತಿಂಗಳದ ಅಣ್ಣ ಇವು? ಹಾಂ, ಐದು ತಿಂಗಳದ. ಯಾವ ಯಾವ ಸಂತಿಗೆ ಹೋಗ್ತೀರಿ?
ಮಾರ್ಗಾಡ್ರಿ, ಮುದೋಳ,
ಹಾಂ ಹಾಂ ಹೋಗ್ತೀರ. ಎಷ್ಟಕ್ಕೆ ಬೇಡತ್ತಾರ ಅಣ್ಣ?
ಎಂಟು ಸಾವಿರ ಎಂಟೂವರೆ ಬೀಳ್ತಾರೆ, ಎಂಟೂವರೆ ಹಂಗ್ರಿ.
ಎಂಟು ಸಾವಿರದ ಎಂಟೂವರೆದಂಗೆ, ಎಂಟು ಎಂಟೂವರೆದಂಗೆ ಬೇಡತ್ತಾರ. Basavana Bagewadi ದ ವಿಶೇಷ ಏನು ಹೇಳಿ ನೋಡೋಣ. ವಿಶೇಷ ಏನು? ಯಾವ್ಯಾವ ಕಡೆದ ಗಾಡಿ ಬಂದಿರ್ತಾವ ಇಲ್ಲಿ?
ಬೆಂಗಳೂರು ಗಾಡಿ ರೀ, ತಮಿಳ್ನಾಡು ಗಾಡಿ ಬರ್ತಾವೆ, ಮದ್ರಾಸ್ ಗಾಡಿ ಬರ್ತಾವೆ, ಮೈಸೂರು ಗಾಡಿ ಬರ್ತಾವೆ,
ಹಾಂ ರೀ, ತಮಿಳ್ನಾಡು ಗಾಡಿ ಮತ್ತು ಮದ್ರಾಸ್ ಗಾಡಿ, ಮೈಸೂರ್ದ ಮೈಸೂರು ಗಾಡಿನೂ ಬರ್ತಾವೆ, ಆಂಧ್ರ ಕಡೆದ ಅವನು ಬರ್ತಾವ.
ಹಾಂ ಉಸ್ರು ಆಂಧ್ರ
Thank you.
ಕಿಮ್ಮತ್ ನಾಲ್ಕು ಮಾಡ್ಕೊಂಡು ಕೊಟ್ಟೆ ಹೇಳ, ನಿನ್ಗೆ ಕಿಮ್ಮತ್ತಿಲ್ಲೇನು? ನಾ ಮನುಷ್ಯ ಅದು ಕೊಡ್ತೀನಿ ಹ್ಯಾಂಗ?
ಆ ಮನುಷ್ಯನ್ சொல்லி ಸಾಕು ದಿನ ಬೇಡಮ್ಮ.
ಎಟ್ಟು ಹ್ಯಾಂಗ?
ನಾಲ್ಕು ಸಾವಿರ.
ನಾ ನಾಲ್ಕು ಸಾವಿರ ಬೇಡಪನ?
ನಾಲ್ಕು ಸಾವಿರ ರೂಪಾಯಿ ಒಂದು ಬೇಡ ಅನ್ನತ್ತ ನೋಡಿ.
ನಾಲ್ಕು ಸಾವಿರ ಹ್ಯಾಂಗ ಬರ್ತಾನ? ತೀರಾ ಆದ್ರೆ ಕಿಮ್ಮತ್ ಲುಸ್ಕ ಮಾಡ್ಕೊಂಡು ಸುಮ್ಮ
ನಾಲ್ಕು ಸಾವಿರ ಹಂಗೆ ಲಾಟಕ್ಕೆ ಲಾಟ ಕೇಳತ್ತಾರ ಅವರು.
ಸುಮ್ಮ ಇದ್ ಬಿಡು. ಹಂಗ ರೊಕ್ಕ ಕೊಡ್ಬೇಡ, ಸುಮ್ಮ.
ஆ, சும்மா ஒன்றும் ஒழுக்காண்டா நீ.
ಇನ್ನ ಏನ ಖುಷಿದಿಂದ ಪ್ರೇಮದಿಂದ ಇವತ್ತ ಏ ಲುಸ್ಕ ಮಾಡ್ಕೊಂಡು ಕೊಡ.
இந்த ஒரு இந்த ஒன்று ரெண்டு மூணு குட்டி தான் இருக்குது பல்லு.
ಇದು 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 ಕೈ ಹಿಡಿ, ಇದು ಇದು ಮಾಡಿ ಹಂಗಲ್ಲ ಕಟ್ಟು ನೋಡಿ.
ஆ போடா புண்டைய முடி.
ಹಂಗ ಹೇಳ್ತಿ.
ಏ ಹಾಕ್ಲಿ ಬಿಡು.
ಬ್ಯಾಡ ಅಣ್ಣ, ಎಲ್ಲಿ ಕುಡ್ಡಿ ಹೋಲಿ. ಇದು ನಂದೇನ ಮನೆಗೆ ಸಂಡೆ ಗಿಂಡ ಮೈಸ್ತೀನಿ ಒಯ್ದು
ಹಂಗಂದಾಗ ಯಾರು?
ಒಯ್ಸ್ತೀನಿ ಅಣ್ಣ. ಏನೇನು ಕೆಲಸ ನಮ್ದು? ಲುಸ್ಕ ಮಾಡ್ಕೊಂಡು ಕೊಟ್ರೆ ಏನು ಲಾಭ ಅದ?
ಹ್ಞೂ ಸಹ ಹೈಪರ್ ಆಗ್ಯಾನ. ನಾಲ್ಕು ಸಾವಿರ ರೂಪಾಯಿ ಕೇಳೋದಕ್ಕೆ ಹೈಪರ್ ಆಗ್ಬಿಟ್ಟ ನೋಡಿ. ಹ್ಞೂ ಸೊಗರ ವ್ಯಾಪಾರ ಆಗ್ಯಾವ?
ಹಾಂ ಅಯ್ಯೋ.
ಎಷ್ಟಕ್ಕಾದ್ರಿ?
ಇವು ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ. ಏಸ್ ಬರೀ? ಹದಿನೇಳು. ಎಲ್ಲ ಗಬ್ಬದ ನಾವು?
ಏ ಇಲ್ಲ ಅಣ್ಣ, ಎಲ್ಲ ಗೊಡ್ಡಾಡು.
ಎಷ್ಟು ಅಲ್ಲಿಗೆ ಅದಾವ್ರಿ ಇವು?
ಇವು ಮೂರು ತಲೆ, ನಾಲ್ಕು ತಲೆ, ಐದು ತಲೆ.
ಹಾಂ.
ಜಗ್ ಜಗ್ ಹೋಲ್ ಜಗ್.
ಸೊಗರ ಏನು ಹೇಳಿರಿ ವ್ಯಾಪಾರ?
ಏಳು ಸಾವಿರ ಹಂಗ್ರಿ.
ಏಳು ಸಾವಿರ. ನಿಗಾ ಇದ್ದಂಗೆ ಹೇಳಣ್ಣ ನೋಡೋಣ. ಸೊಗರ ವ್ಯಾಪಾರ ಆಗ್ಯದ?
ದಿನ ಇಲ್ರಿ ಸರ್.
ಏಸ್ ಅದಾವ್ರಿ?
ಇವು ಹದಿನಾರು ಅದಾವ ರೀ.
ಏನು ಹೇಳಿರಿ ವ್ಯಾಪಾರ? ಒಂಬತ್ತುವರೆ.
ಹೋಲ್ ಹೇಳ, ಉಲ್ಟು ಹಾಕ್ತಾರ ಅವ್ರು.
ಒಂಬತ್ತುವರೆದಂಗೆ ವ್ಯಾಪಾರ. ಚೆನ್ನಾಗದಾವ ನೋಡ್ರಿ.
ರಮೇಶಣ್ಣ.
ಅಣ್ಣ, ಎಷ್ಟು ತಿಂಗಳದ ಮರಿ ಇವೆಲ್ಲ? ಹಾಂ, ಒಂದು ವರ್ಷದ. ಏನು ಹೇಳಿರಿ ವ್ಯಾಪಾರ? ಎಂಟು ಸಾವಿರದ ಆರುನೂರು. ಯಾರು ಬಿಡೋಗ್ಯಾರ ಅಣ್ಣ? ಎಷ್ಟಕ್ಕೆ? ಏಳು ಸಾವಿರದ ಆರುನೂರು ಹಂಗೆ ಬಿಡತ್ತಾರ. ಏನು ಇವತ್ತು basavana Bagewadi ಬಂದಿರಲ್ಲ? ನಮಸ್ಕಾರ ಅಣ್ಣ. Basavana Bagewadi ಬಂದಿರಲ್ಲ, ಪ್ರತಿ ವಾರ ಬರ್ತೀರಿ. ಏನು ಹೇಳಿರಿ ವ್ಯಾಪಾರ? ಹತ್ತುವರಿನಾ? ಮೊನ್ನೆ ಅಮೀನ್ಗಢ ಬಜಾರ್ ಜೋರಿತ್ತನ? ಎಷ್ಟಕ್ಕೆ ಮಾರಿದ್ರಿ ಅದು ಮರಿ? ಹನ್ನೆರಡುವರೆದಂಗೆ ಮಾರಿದ್ರಿ. ಯಜಮಾನ್ರಿ, ಏನು ಹೇಳಿರಿ ವ್ಯಾಪಾರ?
ಬರ್ರಿ ಸಾವ್ಕಾರ, ನಮಸ್ಕಾರ.
ನಮಸ್ಕಾರ, ಏನು ಹೇಳಿರಿ?
ಇದು ಹತ್ತುವರೆ ಹಂಗೆ
ಹತ್ತುವರೆ.
ಸಾವ್ಕಾರ.
ಬಿಡತ್ತಾರೇನ್ರಿ? ಬಿಡತ್ತಾರ?
ಬೇಡಾಕತ್ತಾರ ಅವ್ರು ಒಂಬತ್ತು ಸಾವಿರ ಹಂಗೆ.
ಎಷ್ಟಾಕ್ರಿ? ಒಂಬತ್ತು ಸಾವಿರ ಹಂಗೆ ಬಿಡತ್ತಾರ.
ಎಲ್ಲ yelaga ಮರಿ ನೋಡ್ರಿ. ಸೊಗರ ಏನು ಹೇಳಿರಿ ವ್ಯಾಪಾರ? ನಮಸ್ಕಾರ. ಏನು ಹೇಳಿರಿ ವ್ಯಾಪಾರ? ಹತ್ತೂವರೆ ಸಾವಿರ.
ಜನಮರಿ ಯಾಕ ಜನಮರಿ
ಬಿಡತ್ತಾರೇನ್ರಿ ಸೌಕರ? ಬಿಡತ್ತಾರ್ರಿ? ಎಷ್ಟಕ್ಕೆ? ಹಾಂ, ಎಂಟೂವರೆಲೇ ಬಿಡತ್ತಾರ. ಎಲ್ಲ kenguri ನೋಡ್ರಿ ಸೌಕರ ಇವು ಎಲ್ಲ. ಏನು ಹೇಳಿ ಅಣ್ಣ ವ್ಯಾಪಾರ ಇವು?
ತಗೋರಿ.
ವ್ಯಾಪಾರ ಏನು ಹೇಳಿರಿ?
ಒಂಬತ್ತುವರೆ ಹಂಗೆ ಆಗ್ಯಾವ.
ಒಂಬತ್ತುವರೆದಂಗೆ ಆಗ್ಯಾವ. ಯಾರು ತಮಿಳ್ನಾಡ್ದವ್ರು ತೊಗೊಂಡಾರನ್ರಿ? ಏ ಇಲ್ಲಿ ಲೋಕಲ್ಲ ಏನು ಕೆಂಗು ಇದು ಕುಕಂಪಳ್ಳಿ ಅದ್ರಿ ಮಾಲೆ?
ಇಲ್ಲ ಇಲ್ಲ, ಇಲ್ಲೇ ಲೋಕಲ್ ರೀ.
ಇಲ್ಲಿ ಲೋಕಲ್ದನ್ರಿ. ಏಸದವ್ರಿ ಮರಿ?
ಮೂವತ್ತೆರಡು ಅದಾವೆ ರೀ.
ಮೂವತ್ತೆರಡು. ಒಂಬತ್ತುವರೆದಂಗೆ ಆಗ್ಯದ. ಲಾಟಕ್ಕೆ ಲಾಟ್ ತೊಗೊಂಡ್ರ ಅಂದ್ರೆ ಒಂದು ಸ್ವಲ್ಪ ಕಡಿಮೆ ರೇಟ್ ಆಗತ್ತೆ. ಹೈಟ್ ಲೆಂತ್ ಚೆನ್ನಾಗಿರೋಂದು, ತೂಕ ಇದ್ದಿದ್ದು. ಒಟ್ಟು ಎಲ್ಲ ಬಟ್ ಸಮಾನಾಗಿ ಸಿಗೋದಿಲ್ಲ, ಒಂದು ಹೆಚ್ಚು ಕಡಿಮೆ ಆಗ್ತಿರ್ತಾವೆ. ಕೆಲವು ಸಣ್ಣ ಇರ್ತಾವೆ, ಕೆಲವು ದೊಡ್ಡ ಇರ್ತಾವೆ. ನೋಡ್ರಿ, ಆಲ್ಮೋಸ್ಟ್ ಲಾಟ್ ವ್ಯಾಪಾರ ಆಗ್ಯದ. ಎಷ್ಟು ಮರಿ ವ್ಯಾಪಾರ ಆಗ್ಯಾವ?
ಅರವತ್ತಾರು ಅರವತ್ತೆರಡು.
ಹಾಂ, ಅರವತ್ತೆರಡು ಮರಿ ಎಲ್ಲ ಐತೆ ನೋಡ್ರಿ ಇಲ್ಲಿ. ಹನ್ನೆರಡು ಸಾವಿರದ ಆರುನೂರಂಗೆ ವ್ಯಾಪಾರ ಆಗೈತೆ ನೋಡ್ರಿ.
ಸರ ಬಾಯ್ ಕಡೆ.
ಎಷ್ಟು ಕೇಳತ್ತಾರ ಸೌಕರ?
ಇವು ಒಂಬತ್ತರ ಹಂಗೆ ಕೇಳತ್ತದ.
ಒಂಬತ್ತು ರಂಗೆ ಕೇಳತ್ತದ. ಎಷ್ಟು ಅದಾವ್ರಿ ಮರಿ?
ಎಷ್ಟು ಅದಾವ?
ಏನು ಹೇಳಿರಿ ವ್ಯಾಪಾರ?
ಹಾಂ, ಒಂಬತ್ತುವರೆ ಅಂದೀವಿ.
ವ್ಯಾಪಾರ ಏನು ಹೇಳಿರಿ? ಒಂಬತ್ತುವರೆ ಅಂದಿರಿ. ಎಲ್ಲ ಕೊಂಬಿಲ್ಲಾರ್ದನ್ರಿ ಟಗರ್ ಮರಿ? ಸೌಕರ ವ್ಯಾಪಾರ ಆಗ್ಯಾವನ್ರಿ ಮೌಳಿ? ಎಷ್ಟಕ್ಕಾದವು ರೀ? ಹಾಂ, ಹದಿನಾರುವರೆ.
ಹದಿನಾರುವರೆ.
ಟಗರ
ಮರಿ ಅದಾವ ಮರಿ, ಆಯ್ತು ತಿಂಗಳ.
ಮರಿ ಅದಾವನ್ರಿ? ಇದ್ರಾಗ ಕೊಂಬು ಇದ್ದಿದ್ದ ಕನೆಕ್ಷನ್ ಐತಂದ್ರೆ ತೊಗೋಬೋದಾಗಿತ್ತು. ಕೊಂಬು ಇದ್ದಿದ್ದು ಮರಿ ಇತ್ತಂದ್ರೆ. ಮರಿ ನೋಡ್ರಿ ಹೆಂಗೈತದ, ಸಖತ್ತೈತಿ. Black and white combination. ಇದ್ರಾಗ ಟಗರ್ ಮರಿ ಇರ್ಬೇಕು, ಕೊಂಬಿದ್ದಿದ್ದು. ಕೊಂಬಿಲ್ಲ ಅಷ್ಟ. ಕೊಂಬು ನಿಮಗೆ ಆಲ್ಮೋಸ್ಟ್ ನಾ ಹೇಳ್ತೀನಿ ಅಂತಂದ್ರೆ ನೂರು ಮರಿದಾಗ ಎಲ್ಲೋ ಒಂದು ಎರಡು ಮರಿ ನಿಮಗೆ ಕೊಂಬಿದ್ದಿದ್ದು ಮರಿ ಸಿಗ್ತಾವೆ, ಇಲ್ಲಾಂದ್ರೆ ಸಿಗೋದಿಲ್ಲ ಮೌಳಿದಾಗ.
ರಾಜಸ್ಥಾನಿ ಬ್ರೀಡ್ ನೋಡ್ರಿ ಇವೆಲ್ಲ ಉದ್ದನ್ ಬಾಲ. ವ್ಯಾಪಾರ ಆಗೈತೆ ನನ್ನದ?
ಹ್ಞೂ ಅದು ನಮ್ಮ ಮಾಲಕರಿಗೆ ಗೊತ್ತಿಲ್ಲ, ನಮ್ಮ ಮಾಲಕರಿಗೆ ಗೊತ್ತು.
ಎಷ್ಟಕ್ಕೆ ವ್ಯಾಪಾರ ಅದು? ಹಾಂ, ಏಸದ ಒಟ್ಟ ಮರಿ?
ಒಂದು ಅರವತ್ತಾವ.
ಅರವತ್ತಾ?
ಹಾಂ, ಇಲ್ಲೇ ನೋಡ್ರಿ ಅದ. ಇದು ನೋಡ್ರಿ, ಕೂದಲ ಹೆಂಗ ಇದು.
ಹ್ಞೂ, ಇದೂ ಉದ್ದ ಬಾಲ. ಇದು ಟಗರೇನಣ್ಣ?
ಹಾಂ, ಟಗರ.
ಚೆನ್ನಾಗೈತೆ ನೋಡ್ರಿ ಬಾಲ ನೋಡ್ರಿ ಅದು.
ಇಲ್ಲಿ ನೋಡ್ರಿ ದೊಡ್ಡ.
ಹ್ಞೂ, ಹೆಂಗೈತೆ ನೋಡ್ರಿ ಮರಿ ಅದ. ಇವು ಉಣ್ಣಿ ಕಟ್ಟಿಂಗ್ ಆಗಿದಾವ, ಇವು ಉಣ್ಣಿ ಕಟ್ಟಿಂಗ್ ಆಗಿಲ್ಲ, ಅಷ್ಟ ಅಷ್ಟ ಫರಕ್.
ಇದ್ರ ಲೇಸಿ ಚಾದರ್ ಚಾದರ್ ಹಾಕ್ತಾರೆ, ಚಾದರ್ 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 ಇದು ಮೇ ಇದ್ರ ಲೇಸಿ.
ಹಾಂ ಹಾಂ, ಯಾರ್ದಣ್ಣ ಇದು ಮರಿ ಎಲ್ಲ?
ಅವ ನಮ್ಮ ಮಾಲಕರು ಇಲ್ಲಿ ಗುಲ್ಬರ್ಗ.
ಮಾಲಕ್ ಎಲ್ಲದನ್?
ಹಾಂ, ಗುಲ್ಬರ್ಗ ಗುಲ್ಬರ್ಗ
ದುಬೈಯ? ಎಲ್ಲೇ?
ದುಬೈ.
ದುಬೈನಾಗ. ರೇಟ್ ಗೊತ್ತಿಲ್ಲ, ವ್ಯಾಪಾರ ಎಷ್ಟಕ್ಕೆ ವ್ಯಾಪಾರ ಆಗಿದೆ ಅಂತ ಗೊತ್ತಿಲ್ಲ, ಬಟ್ ವ್ಯಾಪಾರ ಆಗತ್ತ ನೋಡಿ.